ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಕೃಷಿ ಮಾರುಕಟ್ಟೆಯ ಭತ್ತ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ಇದೆ?
ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ದಿನಾಂಕ 14 ನವೆಂಬರ್ 2025 ಭತ್ತದ ಬೆಲೆಗಳ ವಿವರಣೆ. ಮೊದಲಾಗಿ ಕಂಪ್ಲಿ ಮಾರುಕಟ್ಟೆಯಲ್ಲಿ ಭತ್ತ 1945 ಭತ್ತದ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲ್ಗೆ 2025ರಿಂದ ಹೆಚ್ಚಿನ ಬೆಲೆ 2239, ಮಧ್ಯಸ್ಥ ಬೆಲೆ 2132. ಕೊಳ್ಳೇಗಾಲ ಮಾರುಕಟ್ಟೆಯಲ್ಲಿ ಭತ್ತ ಕ್ವಿಂಟಲ್ಗೆ ಎಲ್ಲ ಬೆಲೆ 2800 ರೂಪಾಯಿ ಇದೆ. ಗಂಗಾವತಿ ಮಾರುಕಟ್ಟೆಯಲ್ಲಿ IR 64 ಭತ್ತ 2000 ರೂಪಾಯಿ ಇದೆ. ಗಂಗಾವತಿ ಮಾರುಕಟ್ಟೆಯಲ್ಲಿ 606 ಹಳೆಯ ಭತ್ತ 2235 ಭತ್ತದ ಚೀಲ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 3267, ಹೆಚ್ಚಿನ ಬೆಲೆ 3347, ಮಧ್ಯಸ್ಥ ಬೆಲೆ 3333. 600 ಹೊಸ ಭತ್ತ 7375 ಭತ್ತದ ಚೀಲ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 2207ರಿಂದ ಹೆಚ್ಚಿನ ಬೆಲೆ 2467, ಮಧ್ಯಸ್ಥ ಬೆಲೆ 2267. ಗಂಗಾವತಿ ಮಾರುಕಟ್ಟೆಯಲ್ಲಿ ಹಳೆಯ ಸೋನಾ ಮಸೂರಿ ಭತ್ತ 3490 ಭತ್ತದ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2680, ಹೆಚ್ಚಿನ ಬೆಲೆ 2767, ಮಧ್ಯಸ್ಥ ಬೆಲೆ 2733. ಹೊಸ ಸೋನಾ ಮಸೂರಿ ಭತ್ತ ಗಂಗಾವತಿ ಮಾರುಕಟ್ಟೆಯಲ್ಲಿ 11,257 ಭತ್ತದ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2018ರಿಂದ ಹೆಚ್ಚಿನ ಬೆಲೆ 2200, ಮಧ್ಯಸ್ಥ ಬೆಲೆ 2133 ರೂಪಾಯಿ ಇದೆ. ಟಿ ನರಸೀಪುರ ಮಾರುಕಟ್ಟೆಯಲ್ಲಿ 2300 ರೂಪಾಯಿಂದ 2500 ರೂಪಾಯಿ ಇದೆ. ತುಮಕೂರು ಮಾರುಕಟ್ಟೆಯಲ್ಲಿ 17,204 ಭತ್ತ ಸೋನಾ ವೆರೈಟಿ ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 1900 ರೂಪಾಯಿಂದ 2700, ಮಧ್ಯಸ್ಥ ಬೆಲೆ 2200. ದಾವಣಗೆರೆ ಮಾರುಕಟ್ಟೆಯಲ್ಲಿ 5818 ಭತ್ತದ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2100ರಿಂದ ಹೆಚ್ಚಿನ ಬೆಲೆ 2507, ಮಧ್ಯಸ್ಥ ಬೆಲೆ 2368. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ 1000 ರೂಪಾಯಿಂದ 2700 ರೂಪಾಯಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2400. ಬಂಟ್ವಾಳ ಮಾರುಕಟ್ಟೆಯಲ್ಲಿ 2000 ರೂಪಾಯಿ ರೇಟ್ ಅನ್ನೋದು ಕಡಿಮೆ ರೇಟ್, ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2000, ಮಧ್ಯಸ್ಥ ಬೆಲೆ 2200. ಮಾನ್ವಿ ಮಾರುಕಟ್ಟೆಯಲ್ಲಿ ಹಳೆ ಸೋನಾ ಮಸೂರಿ ಭತ್ತ 2554 ಭತ್ತದ ಚೀಲ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 2554ರಿಂದ ಹೆಚ್ಚಿನ ಬೆಲೆ 3303, ಮಧ್ಯಸ್ಥ ಬೆಲೆ 2984. ಹೊಸ ಸೋನಾ ಮಸೂರಿ ಭತ್ತ 1521 ಭತ್ತದ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2070, ಹೆಚ್ಚಿನ ಬೆಲೆ 2143, ಮಧ್ಯಸ್ಥ ಬೆಲೆ 2116. ರಾಯಚೂರು ಮಾರುಕಟ್ಟೆಯಲ್ಲಿ ಸೋನಾ ಮಸೂರಿ ಭತ್ತ 21,482 ಭತ್ತದ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1888ರಿಂದ ಹೆಚ್ಚಿನ ಬೆಲೆ 2675, ಮಧ್ಯಸ್ಥ ಬೆಲೆ 2439. ಲಿಂಗಸುಗೂರು ಮಾರುಕಟ್ಟೆಯಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಕ್ವಿಂಟಲ್ಗೆ 2100 ರೂಪಾಯಿ ಇದೆ. ಶ್ರೀರಂಗಪಟ್ಟಣ ಮಾರುಕಟ್ಟೆಯಲ್ಲಿ 2910, ಶಿವಮೊಗ್ಗ ಮಾರುಕಟ್ಟೆಯಲ್ಲಿ 2370 ರೂಪಾಯಿ ಇದೆ. ಇನ್ನು ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ 2600 ರೂಪಾಯಿ ಇದೆ. ಸಿಂಧನೂರು ಮಾರುಕಟ್ಟೆಯಲ್ಲಿ ಸೋನಾ ಮಸೂರಿ ಭತ್ತ 2418 ಭತ್ತದ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1882ರಿಂದ ಹೆಚ್ಚಿನ ಬೆಲೆ 1900 ರೂಪಾಯಿ ಇದೆ. ಆರ್ಎನ್ಆರ್ ಹಳೆ ಭತ್ತ 6349 ಭತ್ತದ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2496ರಿಂದ ಹೆಚ್ಚಿನ ಬೆಲೆ 3179 ರೂಪಾಯಿ ಇದೆ. ಮೀಡಿಯಂ ಕ್ವಾಲಿಟಿ 2700. ಆರ್ಎನ್ಆರ್ ಹೊಸ ಭತ್ತ 12,890 ಭತ್ತದ ಚೀಲ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 2000 ರೂಪಾಯಿಂದ ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2000. ಸೊರಬ ಮಾರುಕಟ್ಟೆಯಲ್ಲಿ 1900 ರೂಪಾಯಿಂದ 2300 ರೂಪಾಯಿ ಇದೆ. ಹಳಿಯಾಳ ಮಾರುಕಟ್ಟೆಯಲ್ಲಿ 2300, ಹಾನಗಲ್ ಮಾರುಕಟ್ಟೆಯಲ್ಲಿ 2000ರಿಂದ 2700 ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ 2680. ಹೊನ್ನಳ್ಳಿ ಮಾರುಕಟ್ಟೆಯಲ್ಲಿ 2350ರಿಂದ ಹೆಚ್ಚಿನ ಬೆಲೆ 2850, ಮಧ್ಯಸ್ಥ ಬೆಲೆ 2750. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಭತ್ತದ ಬೆಲೆಗಳ ವಿವರಣೆ.
ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಕ್ಷಣದಲ್ಲಿ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ತಲುಪುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.